Guys, welcome back to ManjulaSanjay YouTube channel. ಇದು ನನ್ನ ಗುರುವಾರದ ವ್ಲಾಗು. ಗುರುವಾರ ಸೊ ನಮಗೆ ಮಾರ್ನಿಂಗ್ ಅಷ್ಟೇನು ವರ್ಕ್ ಇರಲಿಲ್ಲ ಅಂತೇಳಿ ನಿಧಾನಕ್ಕೆ ಎದ್ದು ನನ್ನ ಒಂದು ದಿನನಿತ್ಯದ ಕಾರ್ಯಗಳೆಲ್ಲ ಮುಗಿಸಿ ಒಂದು ಒಳ್ಳೆ ಕಾಫಿ ಮಾಡ್ಕೊಂಡು ಕುಡಿದು, ಸೊ ತಿಂಡಿಗೆ ಅಂತೇಳಿ ಬಿಸಿ ಬಿಸಿ ದೋಸೆ ರೆಡಿ ಇತ್ತು. ದೋಸೆ ಜೊತೆಗೆ ಒಂದು ಬೆಂಡೆಕಾಯಿ ಗೊಜ್ಜು, ಇದು ನಿನ್ನೆನೇ ಮಾಡಿಟ್ಟಿದ್ದು. ಸೊ ಹಾಗಾಗಿ ಬೆಳಗ್ಗೆಗೆ ತಿಂಡಿಗೆ ದೋಸೆ ಜೊತೆಗೆ ಅದೇ ಗೊಜ್ಜು ಆಯಿತು. ಹಾಯ್ ಗಾಯ್ಸ್, ಇವತ್ತು ಎಲ್ಲ ಕೆಲಸ ಮುಗೀತು. ಇವಾಗ ಆಫೀಸ್ಗೆ ರೆಡಿಯಾಗಿ ಹೋಗಬೇಕು. ಸೊ ಇವತ್ತು ತಿಂಡಿ ಬಂದು ದೋಸೆ ಆಗಿತ್ತು. ಸೊ ಒಳ್ಳೆ ತಿಂಡಿ ಆಯಿತು. ಬೇಸಿಗೆ ಕಾಲದಲ್ಲಿ ದೋಸೆ ದೋಸೆ ತಿನ್ನೋಕೆ ಇಷ್ಟನೇ, ಬಟ್ ತುಂಬ ದಾಹ ಆಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಪ್ರತಿದಿನ ಒಂದೊಂದು ತಿಂಡಿ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತು ದೋಸೆ, ದೋಸೆ ಜೊತೆಗೆ ಬೆಂಡೆಕಾಯಿ ಗೊಜ್ಜು. ಸೊ ಇನ್ನು ನನಗೂ ಟೈಮ್ ಆಯಿತು. ಸೊ ನಾನು ಆಫೀಸ್ಗೆ ಹೊರಡ್ತೀನಿ. ಇನ್ನು ಆಫೀಸಲ್ಲಿ ಇವತ್ತು ಟ್ರೈನಿಂಗ್ ಕ್ಲಾಸಸ್ ನಡೀತಾ ಇದೆ. ಸೊ ಇಲ್ಲೇ ನಾನು ಮನೇಲೇ ಎಲ್ರಿಗೂ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ನೋಡೋಣ ಯಾರ್ಯಾರು ಬಂದಿರ್ತಾರೆ ಅಂತ. ಇನ್ನು ಉಳಿದವರಿಗೆ ಅಲ್ಲೋಗಿ ಫಾಲೋ ಅಪ್ ಮಾಡಬೇಕು. ಆಫೀಸ್ಗೆ ಅಂತೇಳಿ ಬಂದೆ. ಇವತ್ತು ಅಷ್ಟೇನು ಬಿಸಿಲು ಅಂತ ಏನು ಕಾಣಿಸ್ಲಿಲ್ಲ, ತುಂಬ ತಂಪಾಗೇ ಇದೆ ಅನ್ನಿಸ್ತಾ ಇತ್ತು. ಸೊ ಮಳೆ ಬರ್ಬೋದು ಅಂತ ಅಂದ್ಕೊಳ್ತಾ ಇದ್ವಿ. ಸೊ ಮಳೆ ಉಗಾದಿ ಹತ್ರ ಬರ್ತಾ ಇದೆ, ಸೊ ಮಳೆ ಬರ್ಬೋದು. ಇನ್ನು ಟ್ರೈನಿಂಗ್ ಕ್ಲಾಸಸ್ಗೆ ಒಂದು ಎಂಟೊಂಬತ್ತು ಜನ ಇದ್ದಾರೆ ಅಂತ ಅಂದ್ಕೊಂಡ್ವಿ. ಸೊ ಆಮೇಲೆ ಆಮೇಲೆ ಸುಮಾರು ಜನ ಬಂದರು, ಒಂದು ಫೋರ್ಟೀನ್ ಸಿಕ್ಸ್ಟೀನ್ ಮೆಂಬರ್ಸ್ ಇದ್ದರು. ಸೊ ಹಾಗಾಗಿ ಕಾಫಿ ಟೀ ಎಲ್ಲ ಒಳಗಡೆ ಟ್ರೈನಿಂಗ್ ಕ್ಲಾಸಸ್ಗೆ ಅಂತೇಳಿ ಎಲ್ಲ ಅಲ್ಲೇ ಕೊಟ್ಟರು. ಈ ಸಲ ಈ ಮಂತು ಸ್ವಲ್ಪ ಕಡಿಮೆನೇ ಬಂದಿರೋದು. ಸರಿ ಅಂತೇಳಿ ಇನ್ನು ನನ್ನ ಎಲ್ಲ ಕೆಲಸ ಮುಗಿಸ್ಕೊಂಡು ಆಫೀಸಲ್ಲೇ ಊಟ ಮುಗಿಸ್ಕೊಂಡು, ಸೊ ಈವ್ನಿಂಗು ನನಗೊಂದು ಕಾಲ್ ಇತ್ತು. ಸೊ ಹಾಗಾಗಿ ಹೊರಗಡೆ ಬಂದೆ. ಇದು ವಿಜಯನಗರದಲ್ಲಿರುವಂತಹ ಚಾಟ್ ಸೆಂಟರು. ವಿಜಯನಗರ ನಾವು ಯೂಶ್ವಲಿ ನಾವು ಜ್ಯೂಸಿ ಮತ್ತು ಬೊಮ್ಮು ಬಿರಿಯಾನಿಗೇನು ಹೋಗ್ತೀವಿ, ಅಲ್ಲೇ ಇರೋದದು ರಸೋಹಿ ಚಾಟ್ ಹೌಸ್ ಅಂತೇಳಿ. ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು. ಸೊ ನಾವು ಯಾರನ್ನ ಮೀಟ್ ಮಾಡಬೇಕು ಅಂತ ಬಂದಿದ್ವಿ, ಅವ್ರು ಇನ್ನೂ ಓಪನ್ ಲೇಟು ಅಂತ ಹೇಳಿದರು. ಸೊ ಸುಮ್ಮನೆ ಯಾಕೆ ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋದು ಅಂತೇಳಿ ಸೊ ಇಲ್ಲಿ ಏನಾರು ತಿನ್ನೋಣ ಅಂತೇಳಿ ಬಂದ್ವಿ. ಚಾಟ್ಸ್ ಅಂತೂ ಸಖತ್ತಾಗಿದೆ, ತುಂಬ ಇಷ್ಟ ಆಯಿತು. ಸೊ ತುಂಬಾ ವೆರೈಟೀಸ್ ಎಲ್ಲ ಇದೆ. ಸೊ ತಿನ್ಕೊಂಡು ನಮ್ಮ ಕೆಲಸ ಮುಗಿಸ್ಕೊಂಡು ಮನೆಗೆ ಅಂತ ಹೊರಟೆ. ಮನೆಗೆ ಬರಬೇಕಾದ್ರೆ ಇನ್ನು ಕೆ ಡಿ ರೋಡಲ್ಲಿರುವಂಥದ್ದು ಇದು ಶವರ್ಮಾ ಹೌಸು. ಇಲ್ಲಿ ನನ್ನ ಮಗಳು ಯಾವಾಗಲೂ ಶವರ್ಮ ಬೇಕು ಅಂತ ಕೇಳ್ತಾನೆ ಇದ್ಲು. ಬಟ್ ಯಾವುದು ಟೈಮ್ ಬಂದಿರಲಿಲ್ಲ ಇಲ್ಲಿ ಕೊಡಿಸೋದಕ್ಕೆ. ಸರಿ, ಇವತ್ತು ಹೆಂಗಿದ್ರು ನಾವೆಲ್ಲ ಚಾಟ್ಸ್ ತಿನ್ಕೊಂಡು ಬಂದಿದ್ವಿ, ಸೊ ಅವಳಿಗಾರು ಶವರ್ಮ ಕೊಡ್ಸೋಣ ಅಂತೇಳಿ ಎಗ್ ಚಿಕನ್ ಶವರ್ಮ ಹೇಳಿದೆ. ಎಲ್ಲ ಶವರ್ಮಗಳು ಇಲ್ಲಿ ಮೆನ್ಯೂ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಒಂದಕ್ಕಿಂದೊಂದು. ಇಲ್ಲಂತೂ ಯಾವಾಗಲೂ ರಶ್ ಇರುತ್ತೆ. ಸೊ ಕೆ ಡಿ ರೋಡಲ್ಲಿ ಮೇನ್ ರೋಡಲ್ಲೇ ಇರೋದ್ರಿಂದ ತುಂಬ ರಶ್ ಇರುತ್ತೆ.
ದೊಡ್ಡ ಬ್ಯಾಗ್ ಈಗ ಮೂವತ್ತೆರಡು ರೂಪಾಯಿಯಲ್ಲಿ.
ಇನ್ನು ಮೆನು ಎಲ್ಲ ನೋಡಿದೆ, ಎಲ್ಲ ಚೆನ್ನಾಗಿದೆ ಅನ್ನಿಸ್ತು. ಫಸ್ಟ್ ಟೈಮ್ ನಾನು ಇಲ್ಲಿ ಶವರ್ಮನ ನಾನು ಟ್ರೈ ಮಾಡ್ತಿರೋದು.
ಮೂವತ್ತು ಹೋಗೋಕೆ ಆಗುತ್ತಾ ಅಂದರೆ?
ಸೊ ಗೊತ್ತಿಲ್ಲ ಹೇಗಿರುತ್ತೆ ಏನು ಟೇಸ್ಟು ಅಂತ. ಯೂಶ್ವಲಿ ಶವರ್ಮ ಅಂದರೆ ಯಾವಾಗಲೂ ಚೆನ್ನಾಗೇ ಇರುತ್ತೆ. ಸೊ ಒಂದು ಕಡೆಯಿಂದ ಒಂದು ಕಡೆ ಸ್ವಲ್ಪ ಟೇಸ್ಟ್ ಚೇಂಜಸ್ ಇದ್ದರೂ ಕೂಡ ಶವರ್ಮ ಎಲ್ಲ ಕಡೆ ಚೆನ್ನಾಗೇ ಇರುತ್ತೆ. ಇನ್ನು ಕೆ ಡಿ ರೋಡ್ ಆದ್ದರಿಂದ ಇದು ಯಾವಾಗಲೂ ಬಿಸಿ ರೋಡು. ಸೊ ನಾನು ನನ್ನ ಮಗಳು ಕರ್ಕೊಂಬಂದು ಇಲ್ಲೇ ತಿನ್ನೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಇರಲಿಲ್ಲ ಅಂತೇಳಿ ನಾನು ಪಾರ್ಸಲ್ ತೊಗೊಂಡೋದೆ. ಶವರ್ಮ ಅಂತೂ ದೊಡ್ಡದಾಗಿದೆ, ಸೈಜಲ್ಲಿ ತುಂಬ ಚೆನ್ನಾಗಿದೆ. ಇದು ಒಂದು ತಿಂದರೆ ಸಾಕು, ಹೊಟ್ಟೆ ತುಂಬುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನನ್ನ ಮಗಳಂತೂ ನೋಡಿದ ತಕ್ಷಣ ತುಂಬಾ ಖುಷಿಪಟ್ಲು. ನಾನು ತಿಂದಿರಲಿಲ್ಲ, ಇದೇ ಫಸ್ಟ್ ಟೈಮು. ಸೊ ಫಸ್ಟ್ ನಾನೇ ಟೇಸ್ಟ್ ಮಾಡೋಣ ಅಂತೇಳಿ ನಾನೇ ಓಪನ್ ಮಾಡಿದೆ. ತುಂಬಾ ಚೆನ್ನಾಗಿ ಅಲ್ಲೇ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸ್ಟಫಿಂಗ್ ಅಂತೂ ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನು ನಮಗೆ ಶವರ್ಮಗೆ ಅಂದರೆ ಸಾಸ್ ಬೇಕು. ಯೂಶ್ವಲಿ ಮನೇಲಿ ಸಾಸು ಮೆಯನೀಸ್ ತಂದಿಟ್ಟಿರ್ತೀನಿ. ಸೊ ಒಳ್ಳೆ ಶವರ್ಮ, ನನಗೂ ಖುಷಿ ಆಯಿತು, ನನ್ನ ಮಗಳಂತೂ ತುಂಬ ಖುಷಿಪಟ್ಲು. ಇನ್ನು ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕೂಡ ಬೆಳಗ್ಗೆ ಬೇಗ ಎದ್ದು, ಶುಕ್ರವಾರ ಆದ್ದರಿಂದ ನಮಗೆ ವಾರ ಸಿಂಪಲ್ಲಾಗಿ ರಂಗೋಲಿನ ಬಿಟ್ಟು ನಾನು ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ನಾನು ನನ್ನ ಮಗಳಿಬ್ಬರೂ ಸ್ನಾನ ಮಾಡ್ಕೊಂಡ್ವಿ, ಬೇಗ ರೆಡಿಯಾಗಿ ಆಫೀಸ್ಗೆ ಹೋಗಬೇಕು ಅಂತೇಳಿ. ಇನ್ನು ತಿಂಡಿ ಅಂತೇಳಿ ದೋಸೆ, ನೆನ್ನೆ ದೋಸೆ ಹಿಟ್ಟೆ ಇತ್ತು ಅಂತೇಳಿ ಅದಕ್ಕೆ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನೇ ನೀಟಾಗಿ ಮಸಾಲೆ ದೋಸೆ ಥರ ಮಾಡಿಕೊಡ್ತಾಯಿದ್ದೀನಿ. ಈ ಥರ ಈರುಳ್ಳಿ ಎಲ್ಲ ಹಾಕಿ ದೋಸೆ ಮಾಡಿಕೊಟ್ರೆ, ಸೊ ನಮ್ಮಲ್ಲಿ ಇದಕ್ಕೆ ತುಪ್ಪ ಇದ್ದರೂ ಸಾಕು, ಇಲ್ಲ ಕಾಯಿ ಚಟ್ನಿ ಇದ್ರಂತೂ ಇನ್ನೂ ಒಳ್ಳೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಇದಕ್ಕೆ ಟೊಮೆಟೊ ಹಾಕಿರೋ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಸೊ ನಾನು ಸಿಂಪಲಾಗಿ ಸಾಕು ಅಂತ ಮಾಡಿದೆ. ಇನ್ನು ನಾನು ರೆಡಿಯಾಗಿ ಆಫೀಸಿಗೆ ಬರಬೇಕಿತ್ತು. ಸೊ ಹಾಗಾಗಿ ಬೇಗ ಬರೋಣ ಅಂತೇಳಿ ಬಂದೆ. ಇವತ್ತು ಸ್ವಲ್ಪ ಬಿಸಿಲಿದೆ ಅನ್ನಿಸ್ತಾ ಇತ್ತು. ಇನ್ನು ಆಫೀಸಿಗೆ ಬರೋಷ್ಟರಲ್ಲಿ ಸುಮಾರು ಒಂದು ಹತ್ತು ಒಂದು ಹದಿನಾಲ್ಕು ಜನ ಬಂದಿದ್ದಾರೆ. ಇನ್ನೊಂದು ಮೂರು ಜನ ಬರಬೇಕಿತ್ತು. ಸೊ ಅವ್ರಿಗೆಲ್ಲ ಫಾಲೋ ಅಪ್ ಮಾಡಿದ್ವಿ. ಸೊ ಬರೋರು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿ ಬಂದರು. ಇನ್ನು ನನ್ನ ಒಂದು ಎಲ್ಲ ಕೆಲಸಗಳು ಫಾಲೋ ಅಪ್ ಮಾಡೋದು ಮಾಡ್ತಾ ಇದೆ. ಅದ್ರ ಜೊತೆಗೆ ಎಲ್ಲರೂ ಕರೆದ್ರು, ಏಕೆಂದರೆ ನಾಳೆ women's day ಇದೆ. ಇವತ್ತೇ ನಮ್ಮ ಆಫೀಸಲ್ಲಿ ಎಲ್ಲರೂ ಆಚರಿಸೋಣ ಅಂತೇಳಿ ಆಚರಿಸ್ತಾ ಇದ್ದಾರೆ. ಏಕೆಂದರೆ ನಾಳೆ ಸ್ಯಾಟರ್ಡೆ ಆದ್ದರಿಂದ ಕೆಲವರು ನಮ್ಮ ಆಫೀಸ್ಗೆ ಬರೋದಿಲ್ಲ. ಸೊ ಹಾಗಾಗಿ ಇವತ್ತೇ women's day ಆಚರಿಸೋಣ ಅಂತೇಳಿ ಕೇಕ್ನ ಆರ್ಡ್ರ್ ಮಾಡಿದರು. ಹ್ಯಾಪಿ women's day ಅಂತೇಳಿ ಕೂಡ ಬರ್ಸಿದ್ರು. ಕೇಕ್ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಸೊ ಅಷ್ಟು ಲೇಡೀಸ್ ಏನಿರಲಿಲ್ಲ ಇವತ್ತು, ಯಾಕಂದರೆ ಯಾರಿಗೂ ಇನ್ಫಾರ್ಮ್ ಮಾಡಿರಲಿಲ್ಲ ಇವತ್ತು women's day ಆಚರಿಸ್ತಾ ಇದ್ದೀವಿ ಅಂತೇಳಿ. ಸೊ ಹಾಗಾಗಿ ಎಲ್ಲರೂ ರೇಗಿಸ್ತಾ ಇದ್ದರು. ಇರೋರೇ ಸಾಕು ಅಂತೇಳಿ ನಾವೆಲ್ಲರೂ ಸೇರಿ ಕೇಕ್ ಕಟ್ ಮಾಡೋಣ ಅಂತೇಳಿ ಸೊ ಕೇಕ್ನೆಲ್ಲ ನೀಟಾಗಿ ಇಟ್ವಿ. ಸೊ ಕೆಳಗಡೆ ಬಂದು ಎಲ್ಲರಿಗೂ ಟ್ರೈನಿಂಗ್ ನಡೀತಾ ಇದೆ. ಸೊ ಹಾಗಾಗಿ ಮೇಲ್ಗಡೆ ಫ್ಲೋರಲ್ಲಿ ಯಾರೂ ಇರಲಿಲ್ಲ ಅಂತೇಳಿ ಅಲ್ಲೇ ಆಚರಿಸೋಣ ಅಂತೇಳಿ ಸೊ ಅಲ್ಲೇ ಎಲ್ಲ ಇಟ್ಟರು. ಕೇಕ್ ಅಂತೂ ನೋಡೋದಕ್ಕೆ ಸಖತ್ತಾಗಿದೆ.
ಇನ್ನು women's day ಪ್ರಯುಕ್ತ ನಾಳೆ ಆಚರಿಸೋದ್ರ ಬದಲು ಇವತ್ತೇ ಆಚರಿಸ್ತಾ ಇದ್ವಿ. ಪ್ರತಿ ವರ್ಷ ಆಫೀಸಲ್ಲಿ women's day ಆಚರಣೆ ಮಾಡ್ತೀವಿ. ಸೊ ಹಾಗಾಗಿ ಈ ಸಲನೂ ಕೂಡ ಮಾಡ್ತಾಯಿದ್ದೀವಿ. ಕೆಲವೊಂದು ಸಲ ತುಂಬಾ ಗ್ರ್ಯಾಂಡಾಗಿ ಕೂಡ ಮಾಡಿದ್ದೀವಿ. ಕೆಲವೊಂದು ಸಲ ನಾನು ಸ್ಟಾರ್ಟಿಂಗ್ ಬಂದಾಗ ಹೋಟ್ಲಲ್ಲಿ ಪ್ರೋಗ್ರಾಮ್ ಇತ್ತು. ಸೊ ಪ್ರೋಗ್ರಾಮ್ ಮುಗಿತಿದ್ದಂಗೆ women's day ಕೂಡ ಆಚರಿಸಿದ್ವಿ. ಅದಾದಮೇಲೆ ಆಫೀಸಲ್ಲಂತೂ ಪ್ರತಿ ವರ್ಷ ಮಿಸ್ ಮಾಡದೆ ಆಚರಿಸಿದ್ದೀವಿ. ಇನ್ನು ಆಫೀಸಲ್ಲಿ ಎಷ್ಟು ಜನ ಅಲ್ಲೇ ಲೇಡೀಸ್ ಇದ್ವಿ, ಅಷ್ಟು ಜನನೂ ಸೇರಿ ಕೇಕ್ ಕಟ್ ಮಾಡೋಣ ಅಂತೇಳಿ ಬಂದ್ವಿ. ಸೊ ನಾವೊಂದು ಏಳೆಂಟು ಜನ ಇದ್ದೀವಿ ಅಷ್ಟೇ. ಸೊ ಇನ್ನೆಲ್ಲರೂ ಸೇರಿಕೊಂಡು ಕೇಕ್ ಕಟ್ ಮಾಡಿದ್ವಿ. ಎಲ್ರಿಗೂ ಕೂಡ ತುಂಬ ಖುಷಿ ಆಯಿತು, ಏಕೆಂದರೆ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳಿ. ಸೊ ಇಲ್ಲಿ ಹಳೆಯೊಬ್ಬರು ಅಂತೇಳಿ ನಾವೊಂದು ಇಬ್ಬರು ಮಾತ್ರ ಹಳೊಬ್ಬರು, ಎಲ್ಲರೂ ಕೂಡ ಹೊಸೊಬ್ಬರು, ಅವ್ರಿಗೆ ಗೊತ್ತಿಲ್ಲ. ಸೊ ಈ ಥರ ಒಂದು ಸೆಲೆಬ್ರೇಷನ್ ಕೂಡ ಮಾಡ್ತಾರೆ ಆಫೀಸಲ್ಲಿ ಅಂಥೇಳಿ. ಸೊ ಎಲ್ಲರೂ ಖುಷಿಪಟ್ಟರು. ಇನ್ನು ಎಲ್ಲರೂ ಕೇಕ್ ಕಟ್ ಮಾಡೋದಕ್ಕೆ ವೇಟ್ ಮಾಡ್ತಾಯಿದ್ರು. ಕೇಕ್ ಕಟ್ಟಿಂಗ್ ಆದಮೇಲೆ ತಿನ್ನೋದಕ್ಕೆ ವೇಟ್ ಮಾಡ್ತಾಯಿದ್ರು. ಕೇಕಂತೂ ಫ್ರೆಶ್ಶಾಗಿ ಆರ್ಡ್ರ್ ಕೊಟ್ಟು ಮಾಡಿಸಿರೋದ್ರಿಂದ ತುಂಬಾ ಚೆನ್ನಾಗಿತ್ತು. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಇನ್ನು ಕೆಳಗಡೆ ಎಲ್ಲ branch I R D I training ನಡೀತಾ ಇದೆ. ಸೊ ಅಲ್ಲಿ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ಸೊ ಎಲ್ಲರಿಗೂ ಇಲ್ಲೇ ಕರೆದು ಕೇಕ್ ಕೊಡೋದು ಅಂಥೇಳಿ ಎಲ್ಲರಿಗೂ ಇಲ್ಲೇ ಕೇಕ್ ಕಟ್ ಮಾಡಿ ಎಲ್ರಿಗೂ ಒಂದೊಂದು ಪೀಸ್ ಕೊಟ್ಟೆ. ಸೊ women's day ಆದ್ದರಿಂದ ಸೊ ಜೆಂಟ್ಸ್ ಯಾರು ತಿನ್ನಬಾರ್ದು ಅಂತೇಳಿ ರೇಗಿಸ್ತಾಯಿದ್ರು. ಇನ್ನು ಅಷ್ಟು ಕೇಕು ನಾವು ಇಷ್ಟು ಜನ ತಿನ್ನೋಕ್ಕಾಗಲ್ಲ ಅಂತೇಳಿ ಎಲ್ರಿಗೂ ನೀಟಾಗಿ ಒಂದೊಂದು ಪೀಸ್ ಕಟ್ ಮಾಡಿಕೊಟ್ಟೆ. ಇನ್ನು ಎಲ್ಲರೂ ಎಂಜಾಯ್ ಮಾಡಿದ್ವಿ. ಇನ್ನು ಅಷ್ಟರಲ್ಲಿ ಕೆಳಗಡೆ ಎಲ್ರಿಗೂ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಎಲ್ಲ ಅರೇಂಜ್ ಮಾಡಿಬಿಟ್ಟಿದ್ರು. ಸುಮಾರು ನೋಡಿ ತುಂಬ ಜನ ಬಂದಿದ್ದಾರೆ. ಇಷ್ಟು ಜನ ಇದ್ದರೆ ಸಾಕು, ನಮಗೂ ಖುಷಿ, ಎಲ್ಲರಿಗೂ ಫಾಲೋಅಪ್ ಮಾಡಿದ ತಕ್ಕಂಗೆ ಬಂದಿದ್ದಾರೆ ಅಂತೇಳಿ. ಇನ್ನು ಊಟ ಎಲ್ರಿಗೂ ಕೂಡ ಇಲ್ಲೇ ಆರ್ಡ್ರ್ ಮಾಡಿದರು. ಮೆಸ್ಸಿಂದ ಬರುವಂತಹ ಊಟ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಸಲ ಸ್ಪೆಷಲ್ಲಾಗಿ ಬಾತು, ಮೊಸರನ್ನ, ಒಂದು ಬೋಂಡ ಮಾಡಿದ್ದಾರೆ. ಇನ್ನು ನಾನು ಕೂಡ ಅಲ್ಲೇ ಇದ್ದೆ. ಸೊ ಹಾಗಾಗಿ ನಾನು ಅಲ್ಲೇ ಬಾತು ಸ್ವಲ್ಪ ಮೊಸರನ್ನ ಜೊತೆಗೆ ಬೋಂಡ ತಿಂದೆ. ಬಾತು ಅಂತೂ ತುಂಬಾ ಚೆನ್ನಾಗಿ ಮಾಡಿದರು, ತುಂಬ ಇಷ್ಟ ಆಯಿತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದೆ. ಇನ್ನು ಮನೆಯಲ್ಲಿ ನನ್ನ ಮಗಳು ಅನ್ನ ಬೇಡ ಅಂತ ಕೇಳಿದ್ಲು ಅಂತೇಳಿ ಅವಳಿಗೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತೇಳಿ ಒಂದೆರಡು ರೊಟ್ಟಿ ಹಿಟ್ಟನ್ನ ಕಲಸಿ ರೊಟ್ಟಿ ಮಾಡಿಕೊಟ್ಟೆ. ಅವಳಿಗೆ ಮಸಾಲೆ ಅಕ್ಕಿ ರೊಟ್ಟಿ ಅಂದರೆ ತುಂಬಾ ಇಷ್ಟ. ಇನ್ನು ನಮಗೆ ಸಾರು, ಅನ್ನ ಸಾರಿದೆ. ಇನ್ನು ಸಾರು ಬಂದು ನುಗ್ಗೆಕಾಯಿ ಬೇಳೆ ಸಾರು. ಇದ್ರ ಜೊತೆಗೆ ರೊಟ್ಟಿ ತಿನ್ಕೋತಾಳೆ, ಅವಳಿಗೇನು ಅದು ಇದು ಬೇಕು ಅಂತಲೇ ಏನಿಲ್ಲ. ಸೊ ಮಸಾಲೆ ರೊಟ್ಟಿ ಅಂತೂ ಅವಳಿಗಂತೂ ತುಂಬಾ ಇಷ್ಟ. ಇನ್ನು ನಮಗೆ ಬಿಸಿ ಬಿಸಿ ಅನ್ನ, ಅನ್ನದ ಜೊತೆಗೆ ನುಗ್ಗೆಕಾಯಿ ಬೇಳೆ ಸಾರು, ಬೆಂಡೆಕಾಯಿ ಗೊಜ್ಜು ಇದೆ, ತಿನ್ನೋರು ಅದು ಕೂಡ ತಿನ್ಬೋದು. ಇನ್ನು ಅವಳಿಗೆ ಅಂತೇಳಿ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟೆ. ನಾನು ಮುದ್ದೆ ಜೊತೆಗೆ ಊಟ ಮಾಡಿದೆ.